ಈ ರೀತಿ ಸೌತೆಕಾಯಿ ಸಲಾಡ್ನ ಟ್ರೈ ಮಾಡಿದ್ದೀರಾ?
ಹಸಿ ಸೌತೆಕಾಯಿ ರೆಸಿಪಿನ ಸುಮಾರು ವಿಧಾನದಲ್ಲಿ ಮಾಡ್ಬೋದು. ಅದರಲ್ಲಿ ಒಂದು ಸೌತೆಕಾಯಿ ಪಚಡಿ ಅಥವಾ ಸಲಾಡ್. ಹಸಿ ಸೌತೆಕಾಯಿ ಸಲಾಡ್ ಮಾಡೋದು ತುಂಬಾ ಸುಲಭ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಅಡುಗೆ ಎಣ್ಣೆ ಬಳಸಬೇಕು ಅಂತಲೂ ಇಲ್ಲ, ಆಪ್ಷನಲ್ ಅದು. ಮೊದಲಿಗೆ ನಾನು 1 kg ಸೌತೆಕಾಯಿನ ಸಿಪ್ಪೆ ಸುಲಿದು ಚಾಕುವಿನಿಂದ ಸಣ್ಣದಾಗಿ ಕೊಚ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಜ್ಯೂಸನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇದನ್ನು ಜ್ಯೂಸಿಗೆ ಸಹ ಬಳಸ್ಬೋದು. 1 kg ಸೌತೆಕಾಯಿಗೆ 1 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಮತ್ತು ಅದನ್ನು ಮಿಕ್ಸ್ ಮಾಡಿಬಿಟ್ಟು ನೀರು ಬಿಡಲಿ ಅಂತ ಸೈಡಿಗೆ ಇಡ್ತಾಯಿದ್ದೀನಿ. ಸಲಾಡಿಗೆ ಒಗ್ಗರಣೆ ಮಾಡಬೇಕಲ್ಲ, ಅದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಗೂ 1 kg ಸೌತೆಕಾಯಿಗೆ 2 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಉಪ್ಪು ಮಿಕ್ಸ್ ಮಾಡಿದ್ವಲ್ಲ ಸೌತೆಕಾಯಿ ಸಲಾಡು, ಅದು ನೀರು ಬಿಟ್ಟಿರುತ್ತೆ. ಆ ನೀರನ್ನ ಸಪ್ರೇಟ್ ಮಾಡಬೇಕು, ಇಲ್ಲಾಂದರೆ ಸಲಾಡು ಚೆನ್ನಾಗಿರಲ್ಲ, ನೀರು ನೀರಾಗಿ ಬರುತ್ತೆ. ಎಲ್ಲನೂ ತುಂಬ ದುಬಾರಿಯಾಗಿರಬೇಕಾದ್ರೆ ಈ ನೀರನ್ನ ಯಾಕೆ ವೇಸ್ಟ್ ಮಾಡೋದು? ಇದರಲ್ಲಿ ಸಹ ನೀವು ರೆಸಿಪಿನ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಪೆಪ್ಪರು, ಲಿಂಬೆ ರಸ ಹಾಕಿ ಜ್ಯೂಸ್ ಥರ ಮಾಡ್ಬೋದು, ಸ್ವಲ್ಪ ತರಕಾರಿ ಹಾಕಿ ಸೂಪ್ ಥರ ಮಾಡ್ಬೋದು, ಮಜ್ಜಿಗೆ ಜೊತೆ ಸಹ ಮಿಕ್ಸ್ ಮಾಡಿ ಕುಡಿಬೋದು. ಇಲ್ಲ ನಮಗೆ ಬೇಡ ಅಂದರೆ ಬಿಸಾಡ್ಬೋದು, ಏನು ಪರವಾಗಿಲ್ಲ. ಒಗ್ಗರಣೆಗೆ ಅಂತ ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಸೌತೆಕಾಯಿ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಖಾರ ಬಿಡಲಿ ಅಂತ. ಒಗ್ಗರಣೆಗೆ ಅಂತ 1/4 ಟೀ ಸ್ಪೂನಿಗಿಂತ ಕಡಿಮೆ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿನ ಒಂದು 30 ಸೆಕೆಂಡು ಫ್ರೈ ಮಾಡಿದ್ದೀನಿ ಅಷ್ಟೇ, ಹಸಿ ವಾಸನೆ ಹೋಗಲಿ ಅಂತ ಅಷ್ಟೇ. ಈ ಒಗ್ಗರಣೆನ ಸೌತೆಕಾಯಿ ಸಲಾಡ್ ಒಳಗಡೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ತೆಂಗಿನ ತುರಿನ ಹಾಕ್ಕೊಳ್ಬೋದು, ನಾನಿಲ್ಲಿ ಹಾಕಿಲ್ಲ.
ವಿಡಿಯೋ ಮಾಡುವಾಗ ಲಿಂಬೆಹಣ್ಣು ಸ್ಕಿಪ್ ಆಗಿಬಿಟ್ಟಿದೆ, ಸೊ ಅದು ರೆಕಾರ್ಡ್ ಆಗಿಲ್ಲ. ಅದಕ್ಕೋಸ್ಕರ ನೀವು ಸೌತೆಕಾಯಿ ಸಲಾಡ್ ಮಾಡಾದಮೇಲೆ ಅರ್ಧ ಹೋಳು ಲಿಂಬೆಹಣ್ಣು ಹಾಕಿ, ಅದು ಸಲಾಡ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ.
ನೋಡಿದ್ರಲ್ಲ ಎಷ್ಟು ಸುಲಭ ಈ ಹಸಿ ಸೌತೆಕಾಯಿ ಪಚಡಿ ಮಾಡೋದಂತ.